ಅದಕ್ಕೆ ದೇವ್ರ ಬದ್ದಲು ನಡಿಲಿ ಅವರ.
ಹೌದೌದು.
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ.
ಒಪ್ಪನಾಥ
ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ?
ಏನ ಕಾರಣ?
ಅವ ಪಾಪ ಬಿಟ್ಟ ಮಾಡೋದಿತ್ತು ಯೋಗ ಸಾಧನ. ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ, ಅವಂಗ ಪಾಪ ಅಲ್ಲೇನ?
ಅಲ್ಲೇನ?
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ?
ತಗುಣ ಪ್ರಾಣ.
ಏ ಪರರ ಹತ್ಯೆ ಮಾಡುದ ಆತಗ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ?
ಅಲ್ಲೇನ? ರೀತಿ ಹೌದೇನ? ಹಾಗೆ
ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ.
ರೀತಿ ಹೌದೇನ? ಹೌದೇನ?
ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀನು, ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀನು, ಹುಟ್ಟಿ ಬಂದಂಗ. ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಏ ಸವಿ ಹತ್ತಿ ತಿಂದಂಗಲ್ಲೋ ಬಾಳಿಯ ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ ನಿನ್ನ. ಸಾಂಬನ ಐದು ಮುಖದ ನಾಮ ಕೇಳ್ತೀನಿ ಹೆಸರ, ಅವನ ಹೆಸರ ಏನೇನ? ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳ ಹೇಳಿ,
ಹೋಗಳ ಹೊಂಟ.
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಇದರ ಜವಾಬ್ ಹೇಳ ಸಭಾದಾಗ ಯಾಕ?
ಉತ್ಪನ್ನ.
ಇದರ ಜವಾಬ್ ಹೇಳ ಸಭಾದಾಗ ಯಾಕ? ಮೊದಲ ಆದಿ ನಾರಾಯಣಗ ಆಲದ ಎಲಿ, ಏ ಆಧಾರಿಲ್ಲದ ಯಾವ ದೇವರ ಅಂತ್ರ?
ನಿಮ್ಮ ನಾರಾಯಣಗ ನಾರದ ಮುನಿ ಗುರು. ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಓಡಿ ವಾದ ಒಂದಿನ. ಏ 16,000 ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ. ಏ ಜಾರ ಕರ್ಮಕ ಗುರಿಯಾಗೋದ ಏನ ಹೆಣ್ಣಿನ ಶ್ರಾಪದಿಂದ ನಾರದ ಹಡದು
ಕಾರಣ? ಮಕ್ಕಳನಾಗಿ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು
ಸಾಟಿ ಮಕ್ಕಳನಾಗಿ.
ಪಾರ್ವತಿ ಮಗ ಗಣಪತಿ.
ಗಣಪತಿ ಗಣಪತಿ ಗಣಪತಿ.
ಅವಂಗ ತಂದಿ ಯಾವ ಅಧಿಪತಿಯ. ಎಂತ ತಾಯಿ ಹಡದಳ ಪತಿ ವರತಿ. ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳದಂಗೆ. ಏ ರೊಕ್ಕದ ಆಸೆಕಾಗಿ ಸಿಕ್ಕಂಗ ಒದರ ಬ್ಯಾಡವ.
ಸಿಕ್ಕಾಗಿ ಸಿಕ್ಕಂಗ ಮಗಳ ಬ್ಯಾಡ.
ಏನ್ ಕೇಳ್ತಾರ ನೋಡ್ರಿ ಕವಿಗಳ.
ಏನು ಕೇಳ್ತಾರೆ?
ದೇವರ ದೊಡ್ಡವ. ಈ ಕರ್ಮ ಮರ್ಮ ಧರ್ಮ ನಮ್ಮ ಸುಮ್ಮ ಸಂಗಟ ಇರ್ತದ.
ಮಾನವರಿಗೆ.
ಮಾನವರಿಗೆ. ದೇವ್ರ ಪಾಪ ಮಾಡಬಾರ್ದಲ್ಲ.
ಮಾಡ್ರ ಅವಕ್ಕೆ ಕರ್ಮ ಆಗಬಾರ್ದು.
ದೇವ್ರ ಪಾಪ ಮಾಡಿದ್ರ ಅದು ಕರ್ಮ ಆಗಬಾರ್ದು.
ಹೌದು.
ಆದ್ರ ಇಲ್ಲಿ ಕರ್ಮ ಆಗ್ಯದ.
ಹೆಂಗ?
ಸರ್ವ ಸಂಪತ್ತ ಗುಣದ ದೇವರಿಗೆ ಉತ್ಪನ್ನ ಆತ.
ಕರ್ಮ ಏನು ಕಾರಣ ಉತ್ಪನ್ನ?
ಪಾಪ ಪುಣ್ಯ ಜೋಡ ಶಿವಗ ಬರಿದು ಏನ ಕಾರಣ?
ಹೌದು.
ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ ಸಾಧನ.
ಹಾ ಹಾ
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲೇನ?
ಹೌದು.
ಗಜಾಸುರ ದೈತ್ಯನ ಮರಣ ಮಾದೇವಿ ಯಾಕ ತಗೊಂಡ ಪ್ರಾಣ? ಪರರ ಹತ್ಯೆ ಮಾಡೋದಾತಾಗ ಪಾಪ ಅಲ್ಲೇನ? ನಿಮ್ಮ ಲೋಕನಾಥ ಮಾಡೋ ಕೃತ ರೀತಿ ಹೌದೇನ?
ಖರೆ ಐತ್ಲ.
ಯಾಕಂದ್ರೆ 16,000 ಗೋಪಿಕಾಸ್ತ್ರೀಯರಿದ್ರ
ಅದಾರ.
ಅಂತ 16,000 ಗೋಪಿಕಾಸ್ತ್ರೀಯರ್ತಕ ಕೃಷ್ಣ ಪರಮಾತ್ಮ ನಿಂತಾಗ ನಾರದ ಹಾದ ನಡೆದಿದ್ದ.
ಹಾ.
ಇವರ ಚೆಲ್ಲಾಟ ನೋಡಿ ಇವನಲ್ಲಿ ಒಂದು ಭಾವನಾ ಹೊಕ್ಕತು.
ಏನಂತಾನ ನಾರದನಲ್ಲಿ ಏನಂತಾನ?
ಏನತ್ತಾನ? ಏ ಕೃಷ್ಣ, ಏನು ನಿನಗಿಷ್ಟು ಹೆಂಡ್ರದಾರು,
ಹಾ. ಹಾ, 16,000 ಮಂದಿ.
ಇದ್ರೊಳಗಿಂದ ಒಬ್ಬಕಿನರೇ ಕೂಡ್ಲ ನನಗೊಂದು ತಾತ್ಕಾಲಿಕ ತಂದ.
ಹಾ ಹಾ ಹಾ.
ವಿಚಾರ ಮಾಡ್ರಿ, ಮೆಟ್ಟಿಗೆ ಹಚ್ಚಾರ ಇವರು. ಇವ್ರು ಮೆಟ್ಟಿಗೆ ಹಚ್ಚವ್ರಲ್ಲ, ಬೆಂಕಿ ಹಚ್ಚವ್ರು.
ಹಾ ಹಾ.
ಯಾರು ಹೆಂಡ್ರಂದ್ರೆ ಯಾರೇ ಕೇಳ್ತಾರ ಜಗತ್ತಿನೊಳಗ?
ಬೇಕಾದ್ರೆ ಮತ್ತೊಂದು.
ಬೇಕಾದ್ರ
ಹಾ,
ಹಾ
ಮತ್ತೊಂದು ಮದುವೆನ ಮಾಡ್ಕೋಬೇಕ್ರಿ.
ಹೌದು.
ಮತ್ತೊಂದು ಮದುವೆನ ಮಾಡ್ಕೋಬೇಕಾರೆ ಮಂದಿ ಹೆಂಡ್ರನ್ನ ಕೇಳಿದ್ರ ನಿನ್ನ ಪಾರ್ಟಿ ಹೇಳಿ ಕೇಳಿ ಬೀಳ್ತತಿ ಇಲ್ಲಿ ಮೊದಲ.
ಹೌದಲ್ಲ.
ಹ್ಯಾಂಡ್ರನ್ನ ಕೇಳ್ತಾನ ನಾರದ.
ಹಾ.
ಇಟ್ಟು ಮಂದಿ ಹೆಂಡದಾರ ಇದ್ರು ಒಬ್ಬಕಿನರೇ ಕೂಡ ನಾನು ಬ್ಯಾಳ್ತನಂದ.
ಹಾ.
ಅಲ್ಲಿ ಒಂದು ದಗದಾಗೈತಿ.
ಏನ?
ನಾ ಯಾವ ಮನೆಗೆ ಇರಂಗಿಲ್ಲ, ಆ ಮನೆಗೆ ಹೋಗ್ನಿ ಅಂದ.
ಯಾವ ಮನ್ಯಾಗ ಇರಂಗಿಲ್ಲ, ಅಲ್ಲಿ ಮನ್ಯಾಗ ಒಯ್.
ಒಯ್ ಅಂದ. ಎಲ್ಲ ಕಡೆ ಹೋಗಿ ನೋಡ್ಬಿಡ್ದ, ಎಲ್ಲ ಜಾಗನ್ಯಾಗಿದ್ದ.
ಹಾ, ಬಿಟ್ರ ಬ ಒಯ್ತಾನ.
ಅವಾಗ ಶ್ರಾಪ ಆಗೈತಿ ಇವಂಗ ಹೊಳ್ಳಿ.
ಏನಾತ?
ಹೆಣ್ಣಿನ ಮ್ಯಾಲ ನೀ ಮನಸ್ಸು ಮಾಡಿ ಅಂದ್ರ ಥೇಟ್ ನೀನ ಹೆಣ್ಣಾಗಿ ಸಾಟಿ ಮಕ್ಕಳನ್ನ ಹಡಿ ಅಂತೇಳಿ ಶ್ರಾಪ್ ಕೊಟ್ಟಾರ.
60 ಮಕ್ಕಳ ಹಡ್ದಾನ.
60 ಮಕ್ಕಳ ಹಡ್ದ ನಾರತ ಹೇಳ್ತತಿ ಲೇಖಿ.
ಹೌದು.
ಮತ್ತಿಪ್ಪ ಇನ್ನು ಒಳಗ ಸುದ್ದಿ ಬೇರೆ ತಂದಾರಿ ನಮ್ಮ ಗಂಡ ಹಾಡೋರು.
ಹಾ. ಮತ್ತೇನ್ ಹೇಳ್ತಾನ?
ಸದಾಶಿವ ಮುತ್ಯ ಚಾಡಿ ಮಾಡೋರ ಗಂಡ, ಚಿಪ್ಪಟಿ ಮಾಡೋರ ಗಂಡ, ಆದಿ ಗಂಡ, ಅನಾದಿ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ.
ಹಾ. ಹಾ. ಎಷ್ಟು ಮಂದಿ ಕಾಣ್ತೀವಿ ಹಂಗ?
ಹಾ, ಗಂಡದಂದ್ರ ಇವ್ ಮೂರ್ ಲೋಕದ ಗಂಡ ಪುಂಡಿಪ ಚಾಕಿ ದೋಸ್ತರು ದಿನ ಅಂತ ಹೇಳತ್ಯ.
ದಿನ ಹಾಕಿ ಹೋಗ್ಯಾನ.
ಅವಂಗ ಚಟ ಅದೈತಿ, ಆ ಕಡೆ ಜನ ಬಬಲಾದಿ ಸನಿ ಆತೈತ್ರಲ್ಲ.
ಹ್ಮ್ ಹ್ಮ್.
ಇದನ್ನೆಲ್ಲ ಮಾತಾಡ್ತಿ, ಮಾತಾಡೋಲಕ್ಕ ಬ್ಯಾಡ ಅಂದಿಲ್ಲ ನಿನಗ. ಮಾತಾಡು ಒಳಗ ಮಾತಿನೊಳಗ ಸಿಕ್ಕ ಬಿದ್ದು ಮಾತಾಡಬೇಡ ಇಟ್ಟ.
ಹಾ. ಹೆಂಗ?
ಬಬಲಾದಿ ಸದಾಶಿವಮುತ್ಯ ದೊಡ್ಡ ಮಂದಿ.
ಹಾ, ತಿನ್ನ ಹಾಕಿದಿ.
ದಿನ ಹಾಕಿದಿ, ಹಾಕ ಬ್ಯಾಡ ಅಂದಿಲ್ಲ.
ಹಾ.
ವರ್ಷಕ್ಕೊಮ್ಮೆ ಬಬಲಾದಿ ಊರಾಗ ಸದಾಶಿವಮುತ್ಯನ ತೇರು ಎಳಿತದರಿ.
ತೇರು ಎಳಿತೈತ್ಲ ಸದಾಶಿವ ಮುತ್ಯ ಅಂದ.
ಬಬಲಾದಿ ಒಳಗ ಸದಾಶಿವಮುತ್ಯನ ತೇರು ಎಳಿಬೇಕಾದ್ರ ಹಂಗ ಇಳಿಯಂಗಿಲ್ರಿ ಅದು ತೇರ.
ಹಾ. ಹೆಂಗ ಎಳಿತೈತಿ?
ಸದಾಶಿವಮುತ್ಯನ ತೇರಕ್ಕ ಮ್ಯಾಲ ಕಳಸಿಗೆ ಚಂದ್ರತಾಯಿ ಸೀರೆ ಸುತ್ತಬೇಕ.
ಆಯ್ತು, ಎಳಿತೈತಿ ಅದ.
ಸೀರೆ ಸುತ್ತರನ ತೇರ ಮುಂದೆ ಎಳಿತೈತಿ.
ಇಲ್ಲ ಅಂದ್ರೆ ಇಲ್ಲ.
ಮತ್ತೆ ಅಲ್ಲೆಲ್ಲಿದಾನು ನಮ್ಮ ಪಡಿಕೆ ನಿಮ್ಮ ಅಪ್ಪಗ್ಯಾಕ?
ಪಡಿಕೆ ಬೇಕಾ ಹಂಗ ಇವಂಗ?
ಅವ್ ಸೀರೆಗಿನ ಸೂರದನ್ರಿ ಅವ್ ಕಣದಾಳ ಲಕ್ಷ್ಮಣ.
ಹಾ ಹಾ.
ನೀ ಮಣ್ಣಾಗ ಹೋದ್ರು ನಾ ಬೇಕ ನೋಡ, ನನ್ನ ಬಿಟ್ರೆ ನಿನಗ ಕಡಿಯಾಕ ಜಾಗನ ಇಲ್ಲ.
ಹಾ, ಬೆನ್ ಬಿಡಂಗಿಲ್ಲ. ಅಳಿಗಾಡಕ್ಕೂ ಬರಂಗಿಲ್ಲ.
ಸತಿಯಿಂದ ಸದ್ಗತಿ.
ಹಾ.
ಈಕಿನ ಮಾಡ್ಕೊಂಡಿರ್ಬೇಕು, ಈಕಿನ ಮಾಡ್ಕೊಂಡು ಸುದ್ದಾಗಿರ್ಬೇಕ.
ಹಾ.
ಅಟ್ಟ ಲಕ್ಷ್ಮಣ, ನಾಣಿ ಏನು ನನ್ನ ಮಾಡ್ಕೊಂಡ ಮ್ಯಾಲ ಸತ್ಯ ಅಂದ್ರೆ ಗ್ವಾಡಿಗೆ ಹೋದ ಕುಣಸಲಾಕ ಅಲಾವದ ನಿನ್ನ.
ಹಾ. ಹಾ, ಊಟ ಬಡ್ದು.
ಮತ್ ಏನ್ ಬಿಡ್ದ?
ಗಾಡ್ಯಾಗ ಊಟ ಬಡ್ದು ಕುಣಿಸ್ತಾರ.
ಮತ್ ಜರ್ ಕರ್ತ ನನ್ನ ಮಾಡ್ಕೊಳ್ಳಾರ್ದನ ಸುದ್ದ ನೀ ಆಗಲ್ದನ ಸತ್ತಿದ್ದಿ, ನಿನ್ನ ಕುಣಸಂಗಿಲ್ಲಪ್ಪು.
ಹಾ. ಅಡ್ಡಾಡ.
ಅಡ್ಡಾಡ ಎತ್ರಿ ಮಗನ ಪಾಳಿ ಬರ್ತದ.
ಹಾ ಹಾ.
ನೋಡಿಂದ ಚಿಕ್ಕ ಸಿಂದಿಗೆ ಊರಾಗ ಏನ್ ಅಡ್ಡ ಹೋಗ್ಬೇಕತ್ತೀವೋ ಗೋಟ್ ಹೋಗ್ಬೇಕತ್ತೀವೋ ನೀನ ಡಿಸೈಡ್ ಮಾಡ್ಕ.
ಹೆಂಗು? ಹಾ.
ಅದಕ್ಕ ಇನ್ನ ಸದಾಶಿವಮುತ್ಯನ ದಿನ ಹಾಕಿದಿ.
ಹಾ. ದಿನ ಹಾಕ್ಯದ.
ಸದಾಶಿವಮುತ್ಯನಕ್ಕಿಂತ ಪೈಲ ಒಬ್ಬಿದ್ದ.
ಹಾ.
ಇವ್ ಸದಾಶಿವಮುತ್ಯ ಈ ಕಡೆ ಅವ.
ಅಲ್ಲಿ ಕಡಿ.
ಇನ್ನು ಇದ್ರಕಿ ಮೊದಲು ಒಬ್ಬಿದ್ದ.
ಹಾ.
ಯಾರೀ?
ಚಿಕ್ಕೈ.
ಸಾರವಾಡ ಚಿಕ್ಕೈ ಮುತ್ಯ ಅಂತ ಹೇಳಿದ್ದ.
ಮೊದಲು ಬಬಲಾದಾಗಿದ್ದಾಗ ಅವನ
ಬಬಲಾದಿ ಒಳಗ ಅವತಾರ ಚಿಕ್ಕೈನ ಮುತ್ಯ ಇದ್ದ.
ಹಾ ಹಾ.
ಈ ಚಿಕ್ಕೈ ಮುತ್ಯಾಗ ಬಬಲಾದಿ ಊರಾಗ ಇರ್ಲಾಕ ಯಾರು ಜಾಗ ಕೊಡುವರಾಗಿದ್ರು.
ಹಾ, ಬಡದು ಓಡಿಸಲಾತಿದ್ರು.
ಬಡದ ಓಡಿಸ್ಲತ್ತಿದ್ರು, ಊರ್ ಬಿಡಿಸ್ಲತ್ತಿದ್ರು.
ಹಾ.
ಇವ ಚಿಕ್ಕೈ ಕೂತು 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 ಎಲ್ಲಾ ತರ ವಿಚಾರ ಮಾಡಿದ, ಯಾರು ಜಾಗ ಕೊಡಂಗ್ ಕಾಣ್ಲಿಲ್ಲ.
ಕೊಡ್ಲಿಲ್ಲ.
ಸ್ವತಃ ಈ ಚಿಕ್ಕಯ್ಯವ್ರು ಏನ್ ಮಾಡಿದ್ರು?
ಏನ್ ಮಾಡಿದ?
ಚಂದ್ರವ್ ತಾಯಿ ಇದ್ದಳು ಎಲ್ಲಿ? ಸೀತಿ ಮನ್ಯಾಗ.
ಸೀತಿ ಮನೆಗೆ ಹೋದ.
ಸೀತಿ ಮನಿಗೆ ಹೋದ.
ಹಾ.
ತಾಯಿ ಚಂದ್ರಮ್ಮ, ನನಗರೆ ಜಾಗ ಕೊಡುವಾರ ಬಬಲಾದಿ ಊರಾಗ ಮಠ ಕಟ್ಟಬೇಕತ್ತನ.
ಹಾ. ನೀ ಏನಾರ ಮಾಡಿ.
ನೀ ಏನಾರೇ ಮಾಡಿ ಬಬಲಾದಿ ಊರಾಗ ಮಂದಿ ನನಗ ಜಾಗ ಕೊಡಂಗ ಮಾಡಿ ಕೊಡ್ಬೇಕು ನೀನು ಅಂದ.
ಹಾ, ಹೋಗಿ ಕಾಲು ಬಿದ್ದಕ್ಕಿದ.
ಹೋಗಿ ಸೀತಿ ಮನ್ಯಾಗ ಆಕಿ ಕಾಲ ಮ್ಯಾಗ ಬಿದ್ದು ಒದ್ದಾಡ್ಲಕತ್ತ.
ಅವಾಗ ಹೇಳ್ತಾಳ.
ಆದಿಶಕ್ತಿ ಎದ್ದು ಹೇಳ್ತಾಳ ಚಂದ್ರವ್ ತಾಯಿ, ಏ ಚಿಕ್ಕಯ್ಯ, ಇದೇನು ದೊಡ್ಡದಾಗದು?
ಏನತ್ತ? ಹಾ. ನೀ ನಡಿ.
ಬರೇ ನೀ ಮುಂದೆ ನಡಿ.
ಹಾ.
ಊರಿಗೆ ಹೋಗಿ ನೀ ಮುಟ್ಟು ಗುಡದ ನಿನಕಿ ಮೊದಲು ಊರ್ ಹೊಕ್ಕ ನಾ ಸುದ್ದ ಮಾಡಿರ್ತಾನ ದಗದ ಅಂದಳಕಿ.
ಹಾ.
ಇವ ಚಿಕ್ಕಯ್ಯನ ಹಾದಿ ಹಿಡಿದು ನಡೆದಿದ್ದ ಊರಿಗೆ.
ಇನ್ನ ನಡೆದಿದ್ದೀವು.
ಇನ್ನ ಇವ ನಡೆದಿದ್ದ.
ಹಾ.
ಇವನಕ್ಕಿ ಮೊದಲ ಹೊಕ್ಕಿದ್ದಳಕಿ ಊರು.
ಹೆಂಗ?
ಸರ್ಪದ ರೂಪದಾಗ ಬಬಲಾದಿ ಊರು ಹೊಕ್ಕಿದ್ದಳು.
ಸರಪಾಗಿ ಹೋಗಿದ್ದಳ.
ಸರ್ಪಾಗಿ ಹೊಳಿ ದಾಟಿ ಹೋಗಿದ್ದಳು.
ಹಾ.
ಹೆಡಿ ತೆಗೆದೈತಿ, ಪ್ರತಿಯೊಬ್ಬರ ಮನ್ಯಾಗ ಆಡೋದೈತಿ, ಹೊಳೆ ಬರೋದೈತಿ.
ಹೆಡಿ ಹೆಡಿ ತೆಗ್ದು ತೆಗ್ದು ಅಂಜಿಕೆ ಹಾಕಲಕತ್ತಳ.
ಪ್ರತಿಯೊಬ್ಬರ ಮೇಲೆ ಬೋರ್ಯಾಡ್ಲಕತ್ತಳು, ಹೊಳೆ ಬರ್ಲಾಕತ್ತಳು. ಊರಾನ ಮಂದಿ ಎಲ್ಲ ತಂಡ ಹೊಡೆದ್ರು.
ಹಾ ಹಾ.
ಅವ್ರಂದ್ರು, ಇದು ಏನ್ರಿ ಕೀಳಾಗಿರ್ತೈತಿ ಚಿಕ್ಕಯಿಂದನ.
ಗೊತ್ತಾತ.
ಗೊತ್ತಾತ ಊರ ಮಂದಿಗೆಲ್ಲ.
ಹಾ.
ಇಂಥ ಸರ್ಪ ಬಂದು ಊರಾಗ ಹೊಕ್ಕದ ಕಚ್ಚಿರ ಉಳಿಯಂಗ ಉಳಗಾಲ ಇಲ್ಲ ನಮಗ.
ಎಲ್ಲ ಮಕ್ಕಳ ಮರಿ ಸಣ್ಣ ಅದಾವು.
ಸಣ್ಣ ಅದಾವ ಅಂತ ಹೇಳಿ ತಿಳ್ಕೊಂಡು
ಎಲ್ಲಾರು ಕೂಡಿ ಏನ್ ಮಾಡ್ರ?
ಚಿಕ್ಕಯ್ಯನ ಕಡೆ ಹೋಗುನು ಅಂದ್ರು.
ಹೌದು.
ಊರ್ ಮಂದಿ ಎಲ್ಲ ಕೂಡಿ ಚಿಕ್ಕಯ್ಯನ ಕಡೆ ಬಂದ್ರು. ಚಿಕ್ಕಯ್ಯ ಹೊಳಿ ದಂಡಿ ಹಿಡಿದು ನಡೆದಿದ್ದ.
ಏನತ್ತಾರ?
ಬಂದವನು ಕಾಲ ಮ್ಯಾಗ ಬೀಳ್ತಾರೆ, ಏ ಚಿಕ್ಕಯ್ಯ, ನೀ ಎಲ್ಲಿ ಹೇಳ್ತಿ ಹೇಳ, ಅಲ್ಲಿ ನಿನಗ ಜಾಗ ಕೊಡ್ತೀವಿ, ಮಠ ಕಟ್ಟುವ ಖರೆ, ಮೊದಲು ಈ ಸರ್ಪ ಊರ್ ಹೊರಗೆ ಹಾಕ,
ಹಾ. ಅಲ್ಲಿ ಜಾಗ ಕೊಡ್ತೀವ, ಮಠ ಕಟ್ಕೋ, ಇದನ್ನ ಹೊರಗೆ ಹಾಕ ಮೊದಲು ಊರಾಗ ಇಡ್ಬಿಡ್ಬೇಡ.
ಅಂಜಿಕೆ ಬರ್ಲಾಕತ್ತದ ನಮಗ.
ಹಾ ಹಾ.
ಅವಾಗ ಚಿಕ್ಕಯ್ಯ ಹೊಳಿ ದಂಡಿ ಮ್ಯಾಲ ಕೂತ ಚಂದ್ರತಾಯಿ ಬರ್ತಿಳ ಸರ್ಪದ ರೂಪ ತಾಳಿ ಬಾರ್ವ ತಾಯಿ ಅಂತೇಳಿ ಕರೆದ ತನ್ನ ಮಡಿಲೊಳಗ
ಹಾ. ಹಾ. ತೊಡಿ ಮೇಲೆ ಕುಣಿಸ್ಕೊಂಡ.
ತೊಡಿ ಮ್ಯಾಲ ಕುಣಸ್ಕೊಂಡ ಹೆಡಿ ಮ್ಯಾಲ ಕೈ ಆಡಿಸಿ ಹೇಳ್ತಾನಿವ, ನೀ ಬಂದಿರೋದಗದ ಮುಗದದ, ಜಾಗ ಕೊಡ್ತಾನಂದಾರು, ಏನು ನೀ ಹೊಂಟೆದ್ ಹೋಗಂದ,
ಹಾ. ಅವ್ರ ಜಾಗ ಕೊಡ್ತಾನ ಅಂದಾರ. ಹಾ. ಇನ್ನು ನೀ ಬ್ಯಾಡ ಇಲ್ಲಿ, ನೀ ಹೋಗು.
ನೀ ಹೋಗ.
ಹಾ.
ಅವಾಗ ಹೇಳ್ತಾಳ, ಏ ಚಿಕ್ಕಯ್ಯ, ಮಗನ ನೀ ಬಾ ಅಂದಿ ಬಾನಿ, ನಿನ್ನ ದಗದಾಗೈತಿ, ಹೊಂಟೆದ ಹೋಗತಿ.
ಹಾ. ಹಾ. ಬರೇ ಹೋಗುದು ಬರುದು ಇದಾದ ತಗದ.
ನಾ ನಿನ್ನ ಕೈಯ ನಾಳು ಮಾಡಿಟ್ಟಿಯೋ ನನ್ನ.
ಹಾ.
ಬಾ ಅಂದಾಗ ಬರ್ಲಕ್ಕ, ಹೋಗಂದಾಗ ಹೋಗ್ಲಕ್ಕ, ನಿನ್ನ ದಗದ ಒಂದು ನಾ ಮಾಡಿ ಕೊಟ್ಟನೆ ಅಂದ್ರೆ ನಂದೊಂದು ಕಲರ್ ಕಂಡೀಷನ್ ಅಂದಳಕಿ.
ಹಾ. ಹಾ. ಕಂಡೀಷನ್.
ಹೆಂಗ?
ಹಾ.
ಚಿಕ್ಕಯ್ಯ ಈಗ ಹೋಗ್ತಾನ,
ಹೋಗಲಾತೇವಿ.
ಈಗ ಹೋಗಲತ್ತಿದಿ ಹೋಗ್ತಾನ, ಕರೆ ಒಮ್ಮೆ ನಿನ್ನ ನುಂಗಲಕ್ಕ ನಾನ ಬರ್ತಾನ ಹೊಳ್ಳೆ ಅಂದಾಳಕಿ.
ಹಾ. ನಿನ್ನ ನುಂಗಕ್ಕೆ ನಾನ.
ನಿನ್ನ ನುಂಗಲಕ್ಕ ನಾ ಬರ್ತಾನ, ನಾ ಆಹಾರ ಆಗಿ ತಯಾರಾಗಿರ್ಬೇಕು ನೀ.
ಅವಾಗ
ಅವಾಗ ಕೆಲವೊಂದು ದಿನಗಳು ಕಳೆದು ಬಂದಿವ.
ಬಂದಳಕ್ಕಿ.
ಇವ ಯಾನ ಚಿಕ್ಕಯ್ಯ ಇದ್ದಲ್ಲ, ಗುಡಿ ಹೊರಗಿದ್ದ.
ಹಾ.
ಬಂದಳ ತಾಯಿ ಚಂದ್ರವ ತಾಯಿ, ಏ ಚಿಕ್ಕಯ್ಯ, ಮುಗದೈತಿ ನಿಂದ ಅಂತ್ಯಕಾಲ ಬಂದದೆ, ಬಾ ಮಗನ ನುಂಗ್ಲಕ್ಕ ಬಂದ ನೀನಂದು.
ಬಾ, ನಿಂದು ಮುಗ್ದೈತಿ. ಅವಾಗ ಓಡ್ಲ ಹತ್ತ.
ಮುಕ್ಕಳಿ ಕಾಲ ಹಚ್ಚಿ ಓಡ್ಲಕ್ಕ ಹತ್ತಿವ.
ನುಂಗತಾಳ ಅಂತ ಹೇಳಿ.
ನುಂಗುತ್ತಾಳ ನನ್ನ ತೇಳಿ.
ಹಾ.
ಓಡಿದು ಓಡಿದು ಓಡಿದ ಅಡಗಲಕ್ಕ ಜಾಗನ ಇಲ್ಲ, ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದಕ್ಕೆ.
ಹೌದು.
ಓಡಿದು ಓಡಿದು ಓಡಿದ ಅಡಗಲಕ್ಕ ಜಾಗ ಸಿಗಲಿಲ್ಲ.
ಎಲ್ಲಿ ಸಿಕ್ಕ?
ಮೂರೂರು ಸೀಮ್ಯಾಗ ಹೋಗಿ ಸಿಕ್ಕ.
ಸಿಕ್ಕ.
ಮೂರೂರು ಸೀಮ್ಯಾಗ ಸಿಕ್ಕ.
ಹಾ.
ಆ ಕಡೆ ಈ ಕಡೆ ಅಡಗಲಕ್ಕ ನೋಡಿದ ಜಾಗ ಸಿಗಲಿಲ್ಲ, ನೆಲದಾಗ ಇಳಿಲಕ್ಕ ಹತ್ತ.
ಭೂಮಿಯಾಗ ಇಳಿಲಕ್ ಹತ್ತಿದ.
ಯಾವಾಗ ಭೂಮಿಯಾಗ ಇಳಿಲಕ್ಕ ಹತ್ತ, ಏ ಚಿಕ್ಕಯ್ಯ, ಭೂಮಿಯಾಗ ಇಳಿತೀವೋ ಸಾಯ್ತಿ ಬಾಯಿನ ಅಂತ ಹೇಳಿ ತಿಳ್ಕೊಂಡೆ ಓಡಿ ಹೋಗಿ ಹಿಡಿಲಕ್ ಹೋಗ್ತಾಳು.
ಹಾ. ಓಡಿ ಹೋಗಿ. ಎಲ್ಲ ಹೋಗಿದ್ದ.
ಶರೀರ ಎಲ್ಲ ಭೂಮಿಯಾಗ ಹೋತು, ಚಿಕ್ಕಯ್ಯನ ಜುಟ್ಟಟ್ಟ ಚಂದ್ರನ ಕೈಯಾಗ ಸಿಕ್ಕು.
ಹಾ ಹಾ ಹಾ.
ಅದಕ್ಕ ಈಗ ನಿಮ್ಮ ಸದಾಶಿವ ಮುತ್ಯಾಗ ಪುಚ್ಚಿರದ ಕಾಯಿ ಹೋಗ್ತತಿ ನೋಡಿ ಈಗ.
ಹೆಂಗ?
ಜುಟ್ಟಿರಂಗಿಲ್ಲ ಅದಕ್ಕ.
ಹಾ.
ಎಲ್ಲ ಕಾಯಿ ಜುಟ್ಟಿದ್ದದು ಹೋತ, ಸದಾಶಿವ ಮುತ್ಯಾಗ ಜುಟ್ಟಿಲ್ಲದ ಕಾಯಿ ಹೋಗ್ತತಿ.
ಬೋಳ್ಗಾಯಿ ಹೊಡಿತಾರ.
ಆ ಚಂದ್ರನ ಕೈಯಾಗ ಆ ಚಿಕ್ಕಯ್ಯನ ಜುಟ್ಟು ಹೋಗ್ಯಾವ.
ಹಾ.
ಇನ್ನು ಮಸಬಿನಾಳ ಚಂದ್ರನ ಕೈಯಾಗ ಕಣದಾಳ ಚಿಕ್ಕಯ್ಯ ನಿನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಜುಟ್ಟ ಕೇಳ್ತಾನ, ಹಂಗ ಅಲ್ಲ.
ಹಾ. ಕಿತ್ತು ಬಿಡ ಕಡೆ ಹೋಗ್ಲಿ ಒಮ್ಮೆ.
ಏನು ತಿಳಿದಿ ಓ ಹೆಣ್ಣಿನ ಅವತಾರ ಅಂದ್ರ?
ಹಾ ಹಾ.
ಕಾಂಚೆ ಪೀಚೆ ತಿಳಿದಿನ?
ಇಲ್ಲ.
ಮೊದಲು ನಿನ್ನ ಸಂಗಟ ವಾದ ಮಾಡ್ಲಾಕ ಯಾವ ಗಡಿ ನಿಂತತಿ ಅನ್ನೋದು ವಿಚಾರ ಮಾಡಿ ಹಾಡಿಕೆ ಮಾಡ.
ಖರೆ ಇಟ್ಲ್ಯಾ?
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಈ ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ. ಹೌದು.
ಈಕಿ ಸಂಗಟ ವಾದ ಮಾಡವಂಗ ಒಳಗ ಜೋಡ್ ಕಾಳಜಿದ್ದ ಮಟ್ಟ ಮಾಡ್ತಾನ ಅದನ್ನ ಕೆಲಸ.
ಹಾ ಹಾ.
ನಿಂದ ಹ್ಯಾಂಗ?
ಹೆಂಗ?
ಯಾರೇ ಛವನಂದ್ರೆ ಒಬ್ಬನು ದಗದ ಮಾಡಬೇಡ.
ಹಾ, ಅಟ್ಟ ಐತೆ ಅವಂದಾಗ.
ಅವಂಗ ನಮ್ಮ ಕಮಿಟಿ ಅವ್ರಟ್ಟು ಬಂದ್ರ ಪ್ಲೇ ಹವಾ ಹಾಕ್ಯಾರಿ.
ಏನತ್ತ?
ಒಟ್ಟ ಅಪ್ಪನ ಜಾತ್ರೆ ನಡೆದೈತೆ ಅಪ್ಪ ಅನ್ನ.
ಅಪ್ಪ ಅನ್ನ.
ನೀವೆಲ್ಲ ಹವಾ ಹಾಕ್ಯಾರಿ ಕೇಳಿದ ಹೊಡಿದ ಬಳತಂಗಿಲ್ರಿ ನಮಗ್.
ಹಾ ಹಾ.
ಇದು ಹೆಂಗ?
ಹಾ.
ಸಾಕಿದ ನಾಯಿ ಬ್ಯಾಟಿ ಮಾಡಿತ್ತು ಕರೆ, ಸೈರ್ಯದ ನಾಯಿ ಬ್ಯಾಟಿ ಮಾಡಂಗಿಲ್ಲ.
ಹಾ ಹಾ.
ಅದ್ ಹೆಂಗ? ಸಾಕಿದ ನಾಯಿ ಅಟ್ಟ ಮಾಡ್ತೈತಿ, ಸೈರ್ಯದ ನಾಯಿ ಹಂಗಲ್ರಿ.
ಸೈರ್ಯದ ನಾಯಿ ಊರಾಗಿರ್ತೈತಿ, ಅದು ಮಲಾನ ನೋಡಿರಂಗಿಲ್ಲ.
ಅದು ಬರೀ ಹಂದಿ ಅಟ್ಟ ಹಿಡಿತೈತಿ ಅದು.
ಬಂದು ಊರಾಗ ಹಂದಿನ ಹಿಡಿದ.
ಅದನ್ನ ಎಷ್ಟು ಖಾನ ಪೀನ ಹಾಕಿ ಕೋಲು ತಿನಿಸಿ ಬೆಳೆಸಿದ್ರು ಹಂದಿನ ಹಿಡಿದದು. ನೀವ್ ಎಷ್ಟು ಹವಾ ಹಾಕಿದ್ರು ಕೆಲಸ ಬಂದದ ಇಲ್ಲಿ ಇಲ್ರಿ.
ಹಾ. ಮತ್ತ ಅದು ಬ್ಯಾಟಿನೇ ಮಾಡ್ತೈತಿ, ಯಾವ ನಾಯಿ ಆದ ಬೇಕಲ್ಲ.
ಅದ ಏ ಬ್ಯಾಟಿ ಮಾಡೋದು ಹೆಣ್ಣು ನಾಯಿನ ಮಾಡ್ತೈತಿ, ಗಂಡು ನಾಯಿ ಮಾಡ್ತೈತಿ ತಿಳಿದೇನು?
ಹೆಂಗ?
ಅದು ಬೇರೆ ಐತಿಪ್ಪ.
ಹೆಂಗ?
ಈಗ ಬ್ಯಾಟಿಗಾರ ಎರಡು ನಾಯಿ ಸಾಕಿರ್ತಾರೆ.
ಯಾವ್ದು?
ಒಂದು ಹೆಣ್ಣು ನಾಯಿ, ಒಂದು ಗಂಡ ನಾಯಿ.
ಬ್ಯಾಟಿ ಆಡ್ಲಾಕ.
ಅಡಿವ್ಯಾಗ ಹೋದ ಮಲ ಎಬ್ಬಿಸಿ ಬಿಟ್ರ ಅಂದ್ರ, ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಬಿಚ್ಚಿ ಬಿಟ್ರಪ್ಪ ಅಂದ್ರೆ, ಬರರ ಹೋಗಿ ಬ್ಯಾಟಿ ಮಾಡೋದು ಹೆಣ್ಣು ನಾಯಿನ ಮಾಡ್ತೈತಿ.
ಹಾ. ಹಾ. ಮತ್ತೆ ಇದು ಗಂಡ ನಾಯಿ ಒಂದು ಸಾಕಿರ್ತಾರಲ್ಲ.
ಇದು ಓಡ್ತೈತಿ ಖರೆ, ಇದರ ಜೋಡ್ನ ಇದಕ್ಕ ವಾಜ್ಯಗಿರ್ತಾವ, ಇದಕ್ಕ ಹಿಡಿದಾಗುದಿಲ್ಲ.
ಇದು ಇಲ್ಲೇ ಹಿಂಗ ಗೊಳ್ಳಂಗ
ಇಲ್ಲೇ ಗೊಳ್ಳಂಗ ಗೊತ್ತಂಗ ಗುಡ್ಡದ ವಾರ್ಯಾಗ ಕುಂಡ್ರದು ನೋಡ್ರಿ.
ಹೌದು.
ಶಿವಾಯ ಹನುಮ ಅನ್ಕೋತು.
ಹಾ.
ಹೆಚ್ಚು ನೋಡ್ರಿ ಕೆಲಸ ಇಲ್ಲ, ಖುಲ್ಲ ಐತಿ ಯಾವಾರ.
ಹಾ ಹಾ.
ಇವ್ ಬಂದಾನ್ರಿ, ನಾ ಬ್ಯಾಡ ದೊಡ್ಡವ.
ಎಲ್ಲಿ ದೊಡ್ಡ?
ಎದರಾಗ ದೊಡ್ಡವ ನನ್ನ ತಂಗಳ ತುಕಡಿ.
ಹಾ ಹಾ.
ಯಾವ ಮೂಲ್ಯಾಗ ದೊಡ್ಡವದಿ?
ಯಾಕಡೆ ಆಗ್ತಿ?
ಒಂದ್ ಮಾತನ್ನ ಕೇಳನ್ಲಿ, ಅದಕ್ಕೆ ಡಬಲ್ ಹೇಳೇನ್ರಿ.
ಹಾ ಹಾ.
ಪರಮಾತ್ಮ ನೆತ್ಯಾಗ ಗಂಗಾನ ಯಾಕೆ ಇಟ್ಟ ಅತ್ ನಾ ಕೇಳೇನೆ.
ಹಾ. ಹಾ.
ಅವಂದು ಉದಾಹರಣೆ ಕೊಟ್ಟನ್ರಿ ಹೊಳ್ಳಿ.
ಹೆಂಗ?
ಪರಮಾತ್ಮ ನೆತ್ಯಾಗ ಗಂಗಾನ ಅಟ್ಟ ಇಟ್ಟಿಲ್ಲ.
ಹಾ.
ಗಂಗಾನ ಮ್ಯಾಲ ಮ್ಯಾತ್ ಮ್ಯಾಗ ಚಂದ್ರಾಮನ ಇಟ್ಟಾನತ್ತ.
ಗಂಗಾನ ಮ್ಯಾಲ ಚಂದ್ರಾಮದಾನತ್ತ.
ಯಾವ ಪುರಾಣದೊಳಗ ಬರದತಿ ಗಂಗಾನ ಮ್ಯಾಲ ಇಟ್ಟಾನತ್ತ ಅನ್ನುವಂಗ?
ಗಂಗಾನ ಮ್ಯಾಲ ಇಲ್ಲ ಅವ ಚಂದ್ರಾಮ.
ಗಂಗಾನ ಮ್ಯಾಲಿಲ್ಲ ಚಂದ್ರಾಮ. ಗಂಗಾನ ತ್ಯಾಕ ಮಗಲಾಗ ಕೂತಾನ ತನ್ನ ರೋಗ ತೊಳ್ಕೊಲಾಕ.
ಸಾಯಡ್ಕ ಕೂತಾನ.
ಸುಮ್ಮ ಸೈಡ್ ಕಿಟ್ಟಾನ ಬದಿಗೆ ಅಲ್ಲೇ.
ಹಾ ಹಾ.
ಅಕ್ಕಿ ನೆತ್ತಿಯಾಗ ಇಟ್ಟಿಲ್ಲ.
ಇಲ್ಲ.
ಅಲ್ಲಿ ನೀ ಕುಂಡ್ರಬೇಕಾದ್ರ ನಿನ್ನ ರೋಗ ತೊಳ್ಕೊಲಾಕ ಕೂತೀಯೋ ಚಂದ್ರ ನೀನು.
ಹಾ. ನೀ ಹಾ.
ಅದ್ರ ತಗದು ಬೇರೆ ಐತಿ.
ನಿನ್ನ ಪಾಪ ಬಯಲಾಗ್ಲಕ್ಕ.
ಯಾವ ಚಂದ್ರಾಮಗೆ 27 ಮಂದಿ ಹೆಂಡ್ರ.
ಯಾರ ಮಕ್ಕಳು ಇವ್ರ?
ದಕ್ಷ ಬ್ರಹ್ಮನ ಮಕ್ಕಳ.
ಹಾ.
27 ಹೆಂಡ್ರ ಒಳಗ ಸಣ್ಣಕ್ಕಿ ಹೆಣ್ತಿದ್ದಳ ರೋಹಿಣಿ.
ಹಾ.
ರೋಹಿಣಿ ಬ್ಯಾಳ ಬಾಳ ಮಾಯ ಇದ್ದಿವ ಚಂದ್ರ.
ಚಂದ್ರ ಬರೇ ರೋಹಿಣಿ ಮೇಲೆ ಮಾಯ ಇದ್ದ.
26 ಮಂದಿ ಹೆಣ್ಮಕ್ಳು ಹೋಗಿ ಅಪ್ಪನ ಮುಂದೆ ಕಾಗಾಳಿ ಹೇಳ್ತಾರ.
ಏನತ್ತ?
ಯಪ್ಪ, ನಮ್ಮನ್ನೆಲ್ಲಾ ಕೊಟ್ಟ ಚಂದ್ರಗೆ ಲಗ್ನ ಮಾಡಿಯಪ್ಪ.
ಹಾ.
ಆದ್ರ ರೋಹಿಣಿ ಮ್ಯಾಲ ಬಾಳ ಮಾಯ ಅದ ನಾವ.
ಹಾ ಹಾ.
ನಮ್ಮನ್ನ ಕಣ್ಣು ಎತ್ತಿ ನೋಡುವಲ್ಯಾಗೇನ ಭೇದ ಭಾವ ಮಾಡ್ಲಕತ್ತೇನ ಪ್ರೀತಿ ಒಳಗ.
ಏನ್ ತಾಕೀತ್ ಮಾಡ ಅವಂಗ.
ತಾಕೀತ್ ಮಾಡವಂಗ ಬಂದಂದಾಗ ದಕ್ಷ ಬ್ರಹ್ಮ ಒಂದು ಬಿಟ್ಟು ಮೂರು ಸಲ ತಾಕೀತ್ ಮಾಡಿದ.
ಹೌದು.
ಅವಾಗ ಇವಾಗ ಕೇಳುದಾಗ್ಲಿಲ್ಲ ಯಾರಿಗೆ? ಚಂದ್ರಗ.
ಹಾ.
ತನ್ನ ಕೈತಾ ಬಿಡ್ಲಿಲ್ಲ.
ಏನತ್ತಾನ?
ಅವಾಗ ಒಂದ್ ದಗದಾತಿ ಪಾಲಿ.
ಹೆಂಗ?
ಅವಾಗ ದಕ್ಷ ಬ್ರಹ್ಮ ಬಂದ ಹೇಳ್ತಾನ.
ಏನತ್ತ?
ಇಬ್ಬರನು ಒಂದ ಲೆಕ್ಕ, ಎಲ್ಲಾರನು ಒಂದ ಲೆಕ್ಕಲೆ ನೋಡ್ಕೋ ಅಂತೇಳಿ ನೀ ಹೇಳಿನಿ ಚಂದ್ರ.
ತಾಕೀತ್ ಮಾಡಿ ನೀನ್ ಬಿಡವಾಲ ಅದನ್ನ.
ಅಂದ್ರೂ ನಿನ್ನ ಗುಣ ನಿನ್ನ ಕೈ ನೀ ಬಿಡುವಲ್ಲೆ ಅಂತಂದ್ರ, ನಿನ್ನ ಕಳಿ ಮ್ಯಾಲಾಗ್ಲಿ ನಿನ್ನ ಶರೀರ ಮ್ಯಾಲಾಗ್ಲಿ ನಿನಗ ಅಹಂಕಾರ ಬಂದದ ಮಗನ.
ಹಾ. ಹಾ.
ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ಲಿ ಹೋಗತ್ತೇಳಿ ಸ್ವತಃ ಮಾವು ಕೂತ್ಕೊಂಡು ಶ್ರಾಪ ಕೊಟ್ಟ ಅಳೆಯಾಗ.
ಚಂದ್ರಗ.
ಚಂದ್ರಗ.
ಅವಾಗ ಓಡಿಯಲ್ಲಿ ಹೋದ.
ಇವ ಚಂದ್ರ ಏನ್ ಹೆಂಗಾಗೋದೇನು, ಮೈಯೆಲ್ಲ ಕಿವ ರಕ್ತ ಸೋರ್ಲಕತ್ತೈತ್ ನನಗ.
ಹಾ ಹಾ.
ಆಡಿದ ಮಾತು ಖುಷಿ ಹೋಗಂಗಿಲ್ಲ.
ಹಾ.
ಇನ್ನು ಬ್ಯಾಡ ಬ್ಯಾಡ ಅಂತೇಳಿ ಪರಮಾತ್ಮನ ಕಡೆ ಓಡಿದಿವ.
ಹಾ ಹಾ.
ಪರಮಾತ್ಮ ಮತ್ತ ನನಗರೇ ಮಾವ ಶ್ರಾಪ ಕೊಟ್ಟಾನ,
ಹಾ. ನನಗ ರೋಗ ಹತ್ತದೈತಿ, ಹಾ.
ಕುಷ್ಠರೋಗ ಹತ್ತಲೆ ಹೇಳಿ. ನನಗ್ ಕುಷ್ಠರೋಗ ಹತ್ತಂದ್ರ ನಂದು ತೊಳೆಯವ್ರು ಯಾರಿನ ಜಗದಾಗ?
ನಂದು ಹೆಂಗ ರೋಗದ
ನಾ ಹೆಂಗ ರೋಗ ಉದ್ಧಾರ ಆಗ ಹೆಂಗ ನಾ ಅಂದಾಗ ಅವಾಗ ಪರಮಾತ್ಮ ಒಂದು ಮಾತು ಹೇಳ್ತಾನ ಚಂದ್ರದೇವನ ಮುಂದೆ ನಿಂದ್ರಿಸ್ಕೊಂಡ.
ಅದಕ್ಕ ಏನತ್ತ?
ಅಲ್ಲೋ ಚಂದ್ರ, 84 ಲಕ್ಷ ಮಾಡಿರುವಂತ ಜೀವರಾಶಿದ ಪಾಪ ಇದನ್ನ ಎಲ್ಲಾ ತೊಳೆಕಿನ ಗಂಗಾ ಆಕಿನ ಕೂತಾಳ ನನ್ನ ಜಡಿಯಾಗ.
ಹಾ. ಹಾ. ಗಂಗಾದೇವಿ ಹಾ.
ಅಕ್ಕಿ ಮಗಲಾಗ ನೀ ಹಾಕಿ ಕೂತಿ ಅಂದ್ರ ಅಕ್ಕಿ ನೀರು ನಿನ್ನ ನೆತ್ತಿ ಮ್ಯಾಗ ಬಿದ್ರ ನಿನ್ನ ಕುಷ್ಠ ರೋಗ ತೊಳೆದು ಹೋಗ್ತತಿ ಮಗನ, ಬಂದಕ್ಕಿ ಮಗಲಾಗ ಕುಂಡ್ರ ಅಂದ.
ಅಕ್ಕಿ ನೀರು ಮಗಲ ಕೂತಾನ, ಇವ್ ಮ್ಯಾಲ ಕೂತಾನ ಇವ್ ಹೇಳ್ತಾನ.
ನಿನ್ನ ರೋಗ ತೊಳ್ಕೊಲಕ ಬಂದ ಅಕ್ಕಿ ಬುಡಕ್ ನೀಡೋಗ್ಯದಿ ಮಗನ, ಸೊಕ್ಕ ಬಂದತ್ತೇನೋ ಲಕ್ಷ್ಮಣ.
ಹಾ ಹಾ.
ಇದು ಹೆಂಗ್ರಿ ಉಪಕಾರ ಮಾಡೋ ಜಾತಿಯಲ್ಲಿ ಇದು ಉಪಕಾರ ಮಾಡಟ್ಲೆ ಅಪಕಾರ ಮಾಡ್ಕೋತ ಬೆನ್ನತ್ತದು.
ಇದು ಅಂತವ ಇವು.
ಹಾ, ಹಂಗ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ.
ನೀ ಸುದ್ದಾಗ್ಲಕ್ಕ ನನ್ನ ತ್ಯಾಕ ಬಂದಿ, ನಾ ಸುದ್ದಾಗ್ಲಕ್ಕ ನಿನ್ನ ತ್ಯಾಕ ಬಂದಕ್ಕೆ ಅಲ್ಲ.
ಬಂದಿ, ಇಲ್ಲ
ಬಾಳ ಹೇಳತ್ತೇನ್ರಿ ಯಾವಾರ ನಡೀರಿ ಜಗ್ಗಿ.
ನಡಿಲ್ಲ ಇನ್ನ ಜಗ್ಗಿ ಜಗ್ಗಿ.
ನಾಲ್ಕು ಯುಗದಾಗಿಲ್ಲ ಹೆಣ್ಣ ಇಚ್ಚೆ ಕಡೆ ಹುಟ್ಟ್ಯಾಳ. ಏ ಯಾವ ಋಷಿ ಬರದು ಇಂಥ ಅಡಮುಟ್ಟ,
ಪುರಾಣ
ಸರ್ವ ದೇವರೆಲ್ಲ ಶಕ್ತಿಯಿಂದ ಆಗ್ಯಾರ ಉತ್ಪನ್ನ. ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಮೂಡದ ಏನ ಅಲ್ಲಿ ಏನ ಕಾರಣ?
ಏನ ಕಾರಣ
ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದಾನ?
ದೇವ್ರ
ಏ ಪಟ್ಟ ಮಾಡಿ ತೋರಿಸ ಹುಡುಗ ಗಂಡಿನ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ.
ಗಂಡಿನ ಕೋನ ಬಗಳಿ ಫಲವೇನ
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ.
ಬಗಳಿ ಫಲವೇನ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ. ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ. ಕೂಸ ಮಾಡಿ ಅಡ್ಸಳ ದೇವರ ಸತ್ವ ಉಳಿತ ಅಲ್ಲಿ, ಇವ್ರದ ಉಳಿತ ಅಲ್ಲೇನ. ಏ ಹಿಂದಾದ್ರೂ ಯಾವ ದೇವರ ರೀತಿಲಿ ನಡೆದ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು.
ಬಿಟ್ಟಿರೋ ಬೆನ್ನ.
ಮಾಡಿದ ಕರ್ಮ ದೇವರಿಗೆ ಆದರೂ ಅವು ಬಿಟ್ಟಿಲ್ಲೋ ಬೆನ್ನ. ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೋಸ ಏ ಮಂತ್ರದಿಂದ ಹುಟ್ಟಿಸ್ಯಾಳ ಮುಂದ ದತ್ತಾತ್ರೇಯನ. ಮೂರ ತೆಲಿಯಾಗುದು ದತ್ತಾತ್ರಿಗೆ ಏನ ಕಾರಣ? ಹಿಂಗ ಶತಕೋಟಿ ಬರೆದ ಇಟ್ಟ ರಾಮಾಯಣ ಕೇಳೋ ರಾಮಾಯಣ. ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿಯ. ಏ ನಿತ್ಯ ಊಟ ಮಾಡುತ್ತಿದ್ದು ಕರ್ಮ ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ.
ಭೋಜನ ಕಾಸ ತಂದಿನ
ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ. ಸನ್ಮುಖ ಸ್ವಾಮಿ ಆರಳದ ತಾರಕಾಸುರನ ವಧ ಮಾಡಿದವರು. ಮತ್ತೇನ್ ಹೇಳೇನಪ್ಪ, ಅವ್ರಪ್ಪ ಒಂದು ಸುದ್ದಿ ತಂದ ನೋಡ್ರಿ.
ಏನ್ ಹೇಳ್ತಾನ? ಏನತ್ತ?
ಅಂಗಿ ಹಳಿದಾದ್ರ ಹರಿಲಿಲ್ಲ ಅಂಗಿ ಗುಂಡಿ, ನಿನಗ ಹೆಂಗ ತೆರೆದಿತ್ತ ಅರಮನಿ ಕೊಂಡಿ.
ಹಾ ಹಾ ಹೌದು ಹೌದು ಹೌದು.
ಯಾಕಂದ್ರೆ ಇದು ಆಧ್ಯಾತ್ಮಿಕ ರೀಪ,
ಅಧ್ಯಾತ್ಮದೊಳಗೆ ಬರ್ತೈತಿ.
ಅಂತರಂಗದೊಳಗಿನ ದಗದ, ಬಹಿರಂಗದೊಳಗಿಂದ ಅಲ್ಲ.
ಅಲ್ಲ.
ಅಂಗಿ ಹಳಿದಾದರೂ ಹರಿದಿಲ್ಲ ಅಂಗಿ ಗುಂಡಿ.
ಹಂಗೆ ಅಂದ್ರೆ ಯಾವುದು?
ಶರೀರ ಅನ್ನುವಂಥ ಅಂಗಿ, ಜೀವಾತ್ಮ ಅನ್ನುವಂಥ ಗುಂಡಿ.
ಹಾ, ಗುಂಡಿ. ಗುಂಡಿ.
ವಿಚಾರ ಮಾಡ್ರಿ, ಎಷ್ಟು ಮಲುವದ ಮಾತಿನೊಳಗ.
ಹಾ
ಅಂಗಿ ಇದ್ದಾಗನ ಗುಂಡೆ ಹಚ್ಚಲಕ್ಕ ಬರ್ತದೋ ಲಕ್ಷ್ಮಣ.
ಹಾ
ಅಂಗಿನ ಇರ್ಲಿಕ್ಕೆ ಗುಂಡೆ ಎಲ್ಲಿ ಕುಂಡಿ ಹಚ್ಕೋಬೇಕತಿ?
ಅಲ್ಲೇ ಹಚ್ಚೋದು ನಮ್ಮ ಜಾಗ ಅಲ್ಲೇ ಐತಿ.
ಎಲ್ಲಿ ಹಸ್ತಿ ನೀನು ಗುಂಡಿ?
ಹಾ, ಗುಂಡಿಗೆ ಅಂಗಿ ಬೇಕು ಮೊದಲು.
ಅಂಗಿ ಆದ ಬಳಕನ ಗುಂಡೆ ಒಳಗ ಬಂದು ಕುಂಡ್ಲಕ್ಕ ಹತ್ತಲಕ್ಕ ಬರ್ತದ.
ಹಂಗೆಲ್ಲ ತಯಾರಾದ ಬಳಿಕ ಅಂಗಿ ಹಿಂದ್ಗಡೆ ಗುಂಡಿ.
ಅಂಗಿನ ಇರ್ಲಿಕ್ಕಂದ್ರೆ ಯಾವಲ್ಲಿ ಇರ್ತದ ನಿನ್ನ ಗುಂಡೆ?
ಹಾ ಹಾ
ಬಿರಿಯದು ತಮ್ಮ.
ಹಾ ಹಾ
ಯಾಕಂದ್ರೆ ನಿನಗ ಉದಾಹರಣೆ ಕೊಡ್ತಾನೆ ಕೇಳೋಣ. ಎಲ್ರಿ ಜೀವಾತ್ಮ, ನಮ್ಮ ಜೀವಾತ್ಮ ದೊಡ್ಡ ಮತ್ತ ನಿನಗೊಂದು ಭ್ರಮೆಯಾಗಿರ್ಬೇಕು.
ಹೇಳ್ಯಲ್ಲ.
ಏನಂತೇಳಿ?
ಡಪ್ಪ ಬಾಡಿಸರ.
ಬುಟ್ಟಿ ಬಡ್ಡ್ಯಾಗ ಗುಳ್ಳನ್ನು ಡಬ್ಬ ಹಾಕಿದಂಗಾಗಿರ್ಬೇಕತ್ರಿ.
ಹ್ಞೂ ಹ್ಞೂ.
ಏ ಹುಚ್ಚ ಪ್ಯಾಲಿ, ನಿನ್ನ ಬಾಯಿ ಐತಿಯೋ ಬಾಟಾ ಕಂಪನಿ ಐತಿಯೋ?
ಯಾಕ?
ಮಾತು ಮಾತಾಡಿದ್ರೆ ಮಾತು ಬೀಳ್ತತಿ ಅನ್ನೋದು ಅರಿವು ಆಗಂಗಿಲ್ಲ ಗಂಡ ಹಾಡೋರಿಗೆ.
ಹೆಂಗ?
ಬುಟ್ಟಿ ಬಡ್ಡಿಯಾಗ ಯಾರ ಡಬ್ ಹಾಕ್ತಾರಿ?
ಯಾರನ್ನ?
ಅನ್ನದ ಕೆಲಸ ಮಾಡ್ತಿದ್ದ ಕಚ್ಚ ಹರಕಿದ ಕಣದಾಳ ಜೋಕುಮಾರ.
ಜೋಕುಮಾರ್.
ಇದನ್ನ ಊರ್ ಮಧ್ಯಾಹ್ನದಾಗ ಬಡದ ಕಿಸಿಂದ ಬುಟ್ಟಿ ಬಡ್ಡಿಯಾಗ ಡಬ್ ಹಾಕ್ತಾರ, ಗುಳ್ಳನ ಡಬ್ ಹಾಕಂಗಿಲ್ಲ.
ಹಾ ಹಾ.
ಕಣದಾಳ ಜೋಕುಮಾರ, ನೀನ ಡಬ್ಬ ಬೀಳೋದಿ ಬುಟ್ಟಿ ಬಡ್ಡಿಯಾಗ.
ಹಾ.
ಶರೀರ ಅನ್ನುವಂತ ಬುಟ್ಟಿದ್ರನ ಒಳಗ ಬಂದ ಡಬ್ಬ ಬೀಳುದೈತಿ.
ಹಾ ಹಾ.
ಈ ಬುಟ್ಟಿನ ಇರ್ಲಿಕ್ಕಂದ್ರೆ ಏನು ಗೊಟ್ಟ್ಯಾಗ ಕುಂಡಿರ್ತಿ ಹೋಗಿ?
ಹಾ ಹಾ.
ಎಲ್ಲಿರ್ತಿ?
ಎಲ್ಲಿರ್ತಾನ?
ಬೇಕಲ್ಲ ಠಿಕಾಣರಿ ಇರ್ಲಾಕ.
ಹಾ.
ಅದಕ್ಕ ಒಂದು ಉದಾಹರಣೆ ಕೊಡ್ಬೇಕಾಗ್ಯದ ರೀ ಒಂದು ಸಣ್ಣದ.
ಹಾ. ಕೊಡ್ಲ.